ಇಲ್ಲಿ ತಗೋಬೇಕು, ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸ್ ಆಗ್ಬೇಕು, ಟಿವಿಯಲ್ಲಿ ನ್ಯೂಸ್ ಬರಬೇಕು. ಇಷ್ಟೆಲ್ಲ ನ್ಯೂಸ್ ಬಂದಿದೆ. ಅವ್ರು ಜೈಲ್ಗೆ ಹೋಗೋದು ನ್ಯೂಸ್ ಬರಬೇಕು.
ಡೌನ್ ಡೌನ್.
ಅವ್ರು ನೋಡಿ ಸರ್, ಹೆಂಗಾಗಿದ್ದಾರೆ.
ಇಲ್ಲ ಮಗ, 7 ತಿಂಗಳಿಂದ ಕೂಡ ಅವರು ಇಲ್ಲಿ ಕೆಲಸ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಯಾವ ರೀತಿ ಒತ್ತಡ ಇತ್ತು ಏನು ಅಂತ.
ಎಷ್ಟು ಒತ್ತಡ ಕೊಟ್ಟಿದ್ದಾರೆ, ಎಷ್ಟು ಸ್ಟ್ರೆಸ್ ಕೊಟ್ಟಿದ್ದಾರೆ. ಕ್ಯಾಸ್ಟ್ ಫೀಲಿಂಗ್ ಇದೆ MLA ಮಗನ್ಗೆ. ನೀವು ಕಸ್ಟಡಿಯಲ್ಲಿ ತಗೊಳ್ಳಿ ಸರ್, ತಗೊಳ್ಳಿ, ಕಸ್ಟಡಿಯಲ್ಲಿ ತಗೊಳ್ಳಿ ನೀವು ಅವರನ್ನ. ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸ್ ಅಲ್ಲಿ ಬರ್ಬೇಕು. ನಾನು ನನ್ನ ಮಗ ನೋಡ್ಬೇಕು.
ಅಲ್ಲ ಇವಾಗ 7 ತಿಂಗಳು ಕೆಲಸ ಮಾಡಿದ್ರು ಕೂಡ.
ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ತಂದೆ ತಾಯಿ ಎಲ್ಲರೂ ನೋಡ್ಬೇಕು.
ಅಲ್ಲ, 7 ತಿಂಗಳಿಂದ ಕೂಡ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರು.
ಅವ್ರು ಜೈಲಲ್ಲಿ ಇರ್ಬೇಕು, ಅವ್ರು ಜೈಲಲ್ಲಿ ಇರ್ಬೇಕು.
ಅಲ್ಲ ಈಗ
ಇಲ್ಲಿ ತಗೋಬೇಕು, ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸ್ ಆಗ್ಬೇಕು, ಟಿವಿಯಲ್ಲಿ ನ್ಯೂಸ್ ಬರ್ಬೇಕು. ಇಷ್ಟೆಲ್ಲ ನ್ಯೂಸ್ ಬಂದಿದೆ. ಅವ್ರು ಜೈಲ್ಗೆ ಹೋಗೋದು ನ್ಯೂಸ್ ಬರ್ಬೇಕು.
ಡೌನ್ ಡೌನ್.
ಅವ್ರು ನೋಡಿ ಸರ್, ಹೆಂಗಾಗಿದ್ದಾರೆ.
ಇಲ್ಲ ಮಗ, 7 ತಿಂಗಳಿಂದ ಕೂಡ ಅವರು ಇಲ್ಲಿ ಕೆಲಸ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಯಾವ ರೀತಿ ಒತ್ತಡ ಇತ್ತು ಏನು ಅಂತ.
ಎಷ್ಟು ಒತ್ತಡ ಕೊಟ್ಟಿದ್ದಾರೆ, ಎಷ್ಟು ಸ್ಟ್ರೆಸ್ ಕೊಟ್ಟಿದ್ದಾರೆ. ಕ್ಯಾಸ್ಟ್ ಫೀಲಿಂಗ್ ಇದೆ MLA ಮಗನ್ಗೆ. ನೀವು ಕಸ್ಟಡಿಯಲ್ಲಿ ತಗೊಳ್ಳಿ ಸರ್, ತಗೊಳ್ಳಿ, ಕಸ್ಟಡಿಯಲ್ಲಿ ತಗೊಳ್ಳಿ ನೀವು ಅವರನ್ನ. ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸ್ ಅಲ್ಲಿ ಬರ್ಬೇಕು. ನಾನು ನನ್ನ ಮಗ ನೋಡ್ಬೇಕು.
ಅಲ್ಲ ಇವಾಗ 7 ತಿಂಗಳು ಕೆಲಸ ಮಾಡಿದ್ರು ಕೂಡ.
ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ತಂದೆ ತಾಯಿ ಎಲ್ಲರೂ ನೋಡ್ಬೇಕು.
ಅಲ್ಲ, 7 ತಿಂಗಳಿಂದ ಕೂಡ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರು.
ಅವ್ರು ಜೈಲಲ್ಲಿ ಇರ್ಬೇಕು, ಅವ್ರು ಜೈಲಲ್ಲಿ ಇರ್ಬೇಕು ಸರ್.
ಅಲ್ಲ ಈಗ.